ಹಲೋ ಸ್ನೇಹಿತರೆ, ಸೀರಿಯಲ್ ಅಪ್ಡೇಟ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮಹಿ ಗೀತಾನ ನಿಜವಾಗ್ಲೂ ಸುಟ್ಟಾಕ್ತಾಳ, ಇಲ್ಲ ಅವಳನ್ನು ಕಾಪಾಡೋಕೆ ಯಾರಾದರೂ ಬರ್ತಾರಾ? ಇಲ್ಲಿ ವಿಜಿಗೆ ಧರ್ಮಪಾಲ ಕಂಟಿಹಾರ ಬದಲು ಮಾಡಿದಾನೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತಾ? ಇನ್ನೊಂದು ಕಡೆ ಕಟ್ಟಿ ಹಾಕಿರೋ ಶಂಕರಪ್ಪ ಧರ್ಮಪಾಲನ ಚೇಲಾಗಳಿಂದ ತಪ್ಪಿಸಿಕೊಂಡು ಬರ್ತಾನ ಅನ್ನೋದನ್ನು ನೋಡೋಣ. ಮಹಿ ಗೀತಾನ ಕಟ್ಟಿ ಹಾಕಿರ್ತಾಳೆ. ಆವಾಗ ಗೀತಾಳಿಗೆ ಪ್ರಜ್ಞೆ ಇರೋದಿಲ್ಲ. ಆಮೇಲೆ ಸಿಟ್ಟಿನಿಂದ ಮಹಿ ಗೀತಾಳಿಗೆ ಬೈತಾ ಇರ್ತಾಳೆ, ನನ್ನ ಅಪ್ಪ ಅಮ್ಮ ಇಲ್ಲದೆ ಇರೋ ನನ್ನ ಜೀವನದಲ್ಲಿ ಮತ್ತ್ಯಾಕೆ ಬಂದ್ರಿ ನೀವು? ನನ್ನ ಅಪ್ಪ ಅಮ್ಮನ್ನೂ ಸಾಯಿಸಿ ಆಗಿದೆ, ಇವಾಗ ನನ್ನ ಸಾಕಿರೋ ಅಪ್ಪನ್ನೂ ಸಾಯಿಸಬೇಕು ಅಂತ ಬಂದಿದ್ದೀರಾ? ನಿನ್ನನ್ನು ಇಲ್ಲೇ ಜೀವಂತವಾಗಿ ಸುಟ್ಟು ಹಾಕಿ ನನ್ನ ಮನಸ್ಸಿನ ಕಿಚ್ಚನ್ನು ಆರಿಸಿಕೊಳ್ತೀನಿ. ಮೊದಲು ನಿನ್ನನ್ನು ಸಾಯಿಸಿ ಆಮೇಲೆ ಅವನನ್ನು ಸಾಯಿಸ್ತೀನಿ ಅಂತ ಸಿಟ್ಟಿನಿಂದ ಮಹಿ ಆ ಕಡೆ ಈ ಕಡೆ ನೋಡ್ತಾಳೆ. ಯಾಕಂದರೆ ಅವಳಿಗೆ ಗೀತಾಳನ್ನು ಸುಡೋದಕ್ಕೆ ಏನೂ ಸಿಗೋದಿಲ್ಲ. ಆಗ ಅವಳು ಅಲ್ಲೇ ಹೊರಗಡೆ ಹೋಗಿ ಒಣಗಿದ ತೆಂಗಿನ ಗರಿಗಳನ್ನು ತಗೊಂಡು ಬಂದು ಗೀತಾಳ ಸುತ್ತ ಹಾಕ್ತಾಳೆ. ಅಷ್ಟೊತ್ತಿಗೆ ಗೀತಾಳಿಗೆ ಪ್ರಜ್ಞೆ ಬರ್ತದೆ. ಅವಳನ್ನು ನೋಡಿ ಮಹಿ ಮತ್ತೆ ಕೇಳ್ತಾಳೆ, ಯಾಕೆ ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ವಾ? ನನಗೂ ಕೂಡ ಮಾತನಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಎಷ್ಟು ಮಾತಾಡಬೇಕು ಅಂದರೂ ನಾನು ಮಾತನಾಡ್ತಾನೆ ಇರಲಿಲ್ಲ. ಇಲ್ಲಿ ಇನ್ನೊಂದು ಕಡೆ ಶಂಕರಪ್ಪನನ್ನು ಧರ್ಮಪಾಲನ ಆಳುಗಳು ಒಂದು ಕಡೆ ಕಟ್ಟಿ ಹಾಕಿರ್ತಾರೆ. ಶಂಕರಪ್ಪನಿಗೆ ಎಚ್ಚರ ಆಗಿ ಅವನು ಸುತ್ತ ನೋಡಿ ಆಮೇಲೆ ಅಂದ್ಕೊಳ್ತಾನೆ, ನನ್ನನ್ನು ಯಾಕೆ ಇಲ್ಲಿ ಕಟ್ಟಿ ಹಾಕಿದ್ದಾರೆ? ಕಟ್ಟಿ ಹಾಕಿದವರು ಹೇಳ್ತಾ ಇದ್ರು ದಣಿಗಳು ನಿಮ್ಮನ್ನು ಇನ್ನೂ ಜೀವಂತವಾಗಿ ಇಡೋದಕ್ಕೆ ಹೇಳಿದ್ದಾರೆ ಅಂತ. ದಣಿಗಳು ಅಂದರೆ ಧರ್ಮಪಾಲ ಅವರು ಇರ್ಬೋದಾ? ಅಯ್ಯೋ ನನಗೇನು ಗೊತ್ತಾಗ್ತಾ ಇಲ್ವಲ್ಲ ಅಂತ ಟೆನ್ಷನಲ್ಲಿ ಶಂಕರಪ್ಪ ಆ ಕಡೆ ಈ ಕಡೆ ನೋಡ್ತಾನೆ. ಹೇಗಾದರೂ ಮಾಡಿ ನಾನಿಲ್ಲಿಂದ ತಪ್ಪಿಸ್ಕೊಳ್ಳೇಬೇಕು, ನನ್ನ ಜೀವನ ನಾನು ಉಳಿಸ್ಕೊಳ್ಳೇಬೇಕು ಅಂತ ಆ ಕಡೆ ಈ ಕಡೆ ನೋಡ್ತಾರೆ. ಇಲ್ಲ, ಇಲ್ಲೇ ಇದ್ದರೆ ಇವ್ರು ನನ್ನನ್ನು ಜೀವಂತವಾಗಿ ಬಿಡೋದೇ ಇಲ್ಲ ಅಂತ ಅಲ್ಲೇ ದೂರದಲ್ಲಿದ್ದ ಕತ್ತಿಯನ್ನು ನೋಡ್ತಾರೆ. ಕಾಲಿನಿಂದ ಅದನ್ನು ಸ್ವಲ್ಪ ಸ್ವಲ್ಪವೇ ಹತ್ತಿರ ಎಳೆದು ಆ ಕತ್ತಿಯನ್ನು ಮೆಲ್ಲ ಕೈಯಲ್ಲಿ ಹಿಡಿದು ಕಟ್ಟಿದ್ದ ಹಗ್ಗವನ್ನು ತುಂಡು ಮಾಡ್ತಾರೆ. ಆಮೇಲೆ ಅಲ್ಲಿಂದ ಎದ್ದು ಓಡೋದಕ್ಕೆ ಶುರು ಮಾಡ್ತಾರೆ. ಓಡ್ತಾ ಇರುವಾಗ ಅಲ್ಲೇ ಹತ್ತಿರದಲ್ಲಿ ನಿಂತಿದ್ದ ಧರ್ಮಪಾಲನ ಆಳು ಅವನನ್ನು ನೋಡ್ತಾರೆ. ಏ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾನೆ ಹಿಡೀರೋ ಅಂತ ಹೇಳಿ ಇನ್ನೊಬ್ಬ ಆಳಿಗೆ ಹೇಳ್ತಾನೆ. ಇಬ್ಬರು ಶಂಕರಪ್ಪನನ್ನು ಮತ್ತೆ ವಾಪಸ್ ಎಳೆದುಕೊಂಡು ಬಂದು ಅದೇ ಜಾಗದಲ್ಲಿ ಕಟ್ಟಿ ಹಾಕ್ತಾರೆ. ಶಂಕರಪ್ಪ ಅಷ್ಟೊತ್ತಿಗೆ ಬೊಬ್ಬೆ ಹೊಡಿತಾ ಇರ್ತಾನೆ. ಬಿಟ್ರು ನನ್ನನ್ನು, ಯಾಕೋ ಕಟ್ಟಾಕ್ತಾ ಇದ್ದೀರಾ, ಬಿಡಿ ನನ್ನನ್ನು ಅಂತ ಹೇಳಿ ಬೊಬ್ಬೆ ಹೊಡಿತಾನೆ. ಇನ್ನೊಂದು ಕಡೆ ವಿಜಿ ಧರ್ಮಪಾಲನನ್ನು ಒಳ್ಳೆಯವನು ಅಂತ ನಂಬಿ ಅವನ ಜೊತೆ ಸೇರಿ ಆ ನಕ್ಷೆಯನ್ನು ನೋಡಿ ಆ ಕಂಟಿಹಾರ ಇರೋ ಜಾಗನ ಗುರ್ತು ಮಾಡಿ ಅದನ್ನು ಹಾಕಿದ್ದಾರೆ.
ಧರ್ಮಪಾಲನ ಜೊತೆ ಅವನ ಕೆಲಸದಾಳು ಕೂಡ ಇರ್ತಾನೆ. ಕಂಠಿಹಾರದ ಬಾಕ್ಸ್ನ ಹುಡುಕಿದ ನಂತರ ಆ ಬಾಕ್ಸ್ನಲ್ಲಿದ್ದ ನಿಜವಾದ ಕಂಠಿಹಾರನ ಧರ್ಮಪಾಲ ಬದಲು ಮಾಡಿ ಡೂಪ್ಲಿಕೇಟನ್ನು ಅದರಲ್ಲಿ ಇಡ್ತಾನೆ. ವಿಜಿಗೆ ಆ ವಿಷಯ ಗೊತ್ತಿರೋದಿಲ್ಲ. ಅವನು ಆ ಬಾಕ್ಸನ್ನು ಹಿಡ್ಕೊಂಡು ಹೇಳ್ತಾನೆ, ದಣಿಗಳೇ, ನೀವು ಈ ಊರಿನ ದಣಿಗಳು, ನೀವೇ ಇದನ್ನು ದೇವಿಗೆ ಒಪ್ಪಿಸ್ಬೇಕು, ಮತ್ತೆ ನನ್ನ ಅಪ್ಪನ ಮೇಲೆ ಬಂದಿರೋ ಕಳಂಕನ ಹೋಗಲಾಡಿಸ್ಬೇಕು ಅಂತ ಹೇಳ್ತಾನೆ. ಆವಾಗ ಧರ್ಮಪಾಲ ಹೇಳ್ತಾನೆ ವಿಜಿಗೆ, ಇಲ್ಲಪ್ಪ, ಆ ಕಂಠಿಹಾರನ ನೀನೇ ದೇವಿಗೆ ಒಪ್ಸು, ಆವಾಗ ಊರವರಿಗೆಲ್ರಿಗೂ ಖುಷಿ ಆಗ್ತದೆ. ನೀನು ಸೂರ್ಯಪ್ರಕಾಶ್ ಮಗ, ಅವನ ಮೇಲಿರುವ ಕಳಂಕವನ್ನು ಹೋಗಲಾಡಿಸೋದಕ್ಕೆ ದೇವರಿಗೆ ಆ ಕಂಠಿಹಾರನ ಹಾಕ್ತಿದೀಯಾ ಅಂತ. ಸೂರ್ಯಪ್ರಕಾಶ್ ಕೆಟ್ಟವನು, ಈ ಊರಿಗೆ ದ್ರೋಹ ಮಾಡಿದಾನೆ ಅಂತೆಲ್ಲ ಜನ ನಿನ್ನ ತಂದೆ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅನ್ಕೊಂಡಿದ್ದಾರೆ. ಅದನ್ನೆಲ್ಲ ನೀನು ಹೋಗ್ಲಾಡಿಸ್ಬೇಕು ಅಂದರೆ ಈ ಕಂಠಿಹಾರನ ನೀನೇ ನಿನ್ನ ಕೈಯಾರೆ ದೇವಿಗೆ ಹಾಕಬೇಕು. ಈ ಊರಿನವರ ಕೆಟ್ಟ ಆಲೋಚನೆಯನ್ನ, ನಿನ್ನ ತಂದೆ ಬಗ್ಗೆ ಇರುವ ಕೆಟ್ಟ ಅಭಿಪ್ರಾಯವನ್ನ ಹೋಗಲಾಡಿಸಿ ದೂರ ಮಾಡಬೇಕಾದ್ದು ಮಗನಾದ ನಿನ್ನ ಕರ್ತವ್ಯ. ನಿನ್ನ ಜೀವನ ಪಣಕ್ಕಿಟ್ಟು ನಿನ್ನ ತಂದೆಯ ಆಸೆನ ಈಡೇರಿಸೋದಕ್ಕೆ ನೀನು ತುಂಬ ಕಷ್ಟಪಟ್ಟಿದೀಯ. ಇಡೀ ಊರಿನವರಿಗೆ ಅನ್ನಿಸ್ಬೇಕು, ತಂದೆ ಮಾಡಿರೋ ತಪ್ಪಿಗೆ ಮಗ ಇಪ್ಪತ್ತ್ಮೂರು ವರ್ಷದ ನಂತರ ನ್ಯಾಯ ಕೊಡಿಸಿದಾನೆ ಅಂತ. ನಡಿ, ಈ ವಿಷಯನ ಇಡೀ ಊರಿಗೆಲ್ಲ ಹೇಳಬೇಕು, ಇಡೀ ಊರವರೆಲ್ಲರೂ ಖುಷಿ ಪಡ್ತಾರೆ, ನಡಿ ಅಂತ ಹೇಳಿ ಅವನನ್ನು ಮುಂದೆ ಕಳಿಸ್ತಾರೆ. ಆದರೆ ವಿಜಿಗೆ ಧರ್ಮಪಾಲನ ಕುತಂತ್ರದ ಬಗ್ಗೆ ಏನೂ ಗೊತ್ತಿರೋದೇ ಇಲ್ಲ. ಧರ್ಮಪಾಲನ ಅಸಲಿ ಸತ್ಯ, ಅವನ ಕರಾಳವಾದಂತಹ ಮುಖವಾಡ ವಿಜಿಗೆ ಯಾವಾಗ ಗೊತ್ತಾಗುತ್ತೆ ಅನ್ನೋದನ್ನು ಮುಂದೆ ನೋಡೋಣ.